H D K Congress ನಡುವೆ ರಾಮನಗರ ದಂಗಲ್ ಶುರುವಾಗಿದೆ. ಕುಮಾರಸ್ವಾಮಿ ವಿರುದ್ಧ ಸಚಿವ dinesh gundu rao ವಾಗ್ದಾಳಿ ನಡೆಸಿದ್ದಾರೆ. ರಾಮನಗರ ಮೊದಲು ಗ್ರಾಮಾಂತರದಲ್ಲೇ ಇತ್ತು, ಈಗ ಅದನ್ನು ಮರಳಿ ಬೆಂಗಳೂರು ಅಂತ ಮಾಡಲಾಗಿದೆ. ಇದನ್ನು ಕುಮಾರಸ್ವಾಮಿ ವಿರೋಧಿಸುವುದು ಕಾಮನ್ ಆಗಿದೆ. ಬೆಂಗಳೂರು ಅಂದರೆ ಬ್ರ್ಯಾಂಡ್ ವ್ಯಾಲ್ಯೂ ಇರುತ್ತೆ, ಇನ್ವೆಸ್ಟ್ಮೆಂಟ್ ಬರುತ್ತೆ, ಉದ್ಯೋಗಗಳು ಹೆಚ್ಚಾಗುತ್ತೆ, ಇದರಲ್ಲಿ ರಾಜಕಾರಣ ಮಾಡೋದು ಸರಿಯಲ್ಲ ಅಂತ dinesh gundu rao H D K ವಿರುದ್ಧ ಕಿಡಿಕಾರಿದ್ದಾರೆ.
ಇದು ಮೊದಲು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹಿಂದೆ ನೀವು ನೋಡಿದಾಗ ಇತಿಹಾಸ, ಇದೆಲ್ಲ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿತ್ತು. ಕನಕಪುರ, ಮಾಗಡಿ ಇವೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿತ್ತು, ಆಯಿತಾ? ಅದರಿಂದ ಬೆಂಗಳೂರು ಏನು ಮೊದಲು ಆ ಹೆಸರು ಸೇರಿತ್ತು, ಅದನ್ನು ವಾಪಸ್ ಕೊಟ್ಟಿದ್ದೀವಿ ಅಷ್ಟೇ. ಮತ್ತು ಅದು ಬೆಂಗಳೂರಿನ ಇದು ಗ್ರೇಟರ್ ಬೆಂಗಳೂರು ಆಗಿದೆ ಮತ್ತು ಸ್ಯಾಟಲೈಟ್ ಟೌನ್ಶಿಪ್ಸ್ ಎಲ್ಲ ಬರ್ತಾ ಇದೆ. ಇದು ಇನ್ನೂ ಹೆಚ್ಚಾಗಿ ಅಂದರೆ ಇದು ಹೆಸರಿಂದ ಏನು ಬದಲಾವಣೆ ಆಗಲ್ಲ. ಹೆಸರು ಬಂದಾಗ ಏನಾಗ್ತದೆ, ಅದೊಂಥರ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ಇದೆ. ಬೆಂಗಳೂರು ಅಂತ ಹೇಳಿದ ತಕ್ಷಣ ಅದೊಂದು ಬ್ರ್ಯಾಂಡ್ ವ್ಯಾಲ್ಯೂ. ಸೊ ಅದಕ್ಕೆ ಆ ಪ್ರದೇಶಗಳು ಕೂಡ ಬೆಂಗಳೂರಿಗೆ ಸೇರಿದೆ ಅಂತ ಜನ ಅಟ್ರಾಕ್ಟ್ ಆಗ್ತಾರೆ, ಇನ್ವೆಸ್ಟ್ಮೆಂಟ್ ಬರ್ತದೆ, ಜನ ಅಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡ್ತದೆ, ಅದು ಉದ್ಯೋಗ ಸೃಷ್ಟಿ ಆಗ್ತದೆ, ಆ ಜನರಿಗೇನೆ ಒಳ್ಳೆಯದು.